1ನೇ ತರಗತಿಯ ವಯೋಮಿತಿಯನ್ನ ಸಡಿಲಿಕೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್, ಬೆಂಗಳೂರಿನಲ್ಲಿ ಮಧು ಬಂಗಾರಪ್ಪ ಘೋಷಣೆಯನ್ನ ನೀಡಿದ್ದಾರೆ. ಪ್ರಸ್ತುತ ವರ್ಷ 5 ವರ್ಷ 5 ತಿಂಗಳಿಗೆ ಅವಕಾಶವನ್ನ ನೀಡಲಾಗತ್ತೆ. ಇದು ಜೀ ಕನ್ನಡ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ಮುಂದಿನ ವರ್ಷ ದಾಖಲಾತಿಗೆ 6 ವರ್ಷ ಕಡ್ಡಾಯವನ್ನಗೊಳಿಸಲಾಗಿದೆ. ಹಾಗಾಗಿ 1ನೇ ತರಗತಿಯ ವಯೋಮಿತಿ ಏನಿತ್ತು ಅದನ್ನ ಇದೀಗ ಸಡಿಲ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ರೀತಿಯಾಗಿ ಬೆಂಗಳೂರಿನಲ್ಲಿ ಮಧು ಬಂಗಾರಪ್ಪ ಘೋಷಣೆಯನ್ನ ಮಾಡಿದ್ದಾರೆ. ಪ್ರಸ್ತುತ 5 ವರ್ಷ 5 ತಿಂಗಳಿಗೆ ಮಾತ್ರ ಏನು ಅವಕಾಶ ಇತ್ತು, ಈಗ ಮುಂದಿನ ವರ್ಷ ದಾಖಲಾತಿಗೆ 6 ವರ್ಷವನ್ನ ಕಡ್ಡಾಯ ಮಾಡಲಾಗಿದೆ. ಇದು ಜೀ ಕನ್ನಡ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಬೆಂಗಳೂರಿನಲ್ಲಿ ಮಧು ಬಂಗಾರಪ್ಪ ಈ ರೀತಿಯಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಗಮನಿಸ್ತಾ ಹೋಗೋದಾದ್ರೆ 1ನೇ ತರಗತಿಯ ವಯೋಮಿತಿ ಏನಿದೆ, ಆ 1ನೇ ತರಗತಿಗೆ ಮಕ್ಕಳು ಏನು ಸೇರಿಸ್ಕೊಳ್ತಾರೆ ಅವರಿಗೆ ವಯೋಮಿತಿಯನ್ನ ಸಡಿಲಿಕೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗಿದೆ. ಪ್ರಸ್ತುತ ಇರುವಂಥದ್ದು 5 ವರ್ಷ 5 ತಿಂಗಳಿಗೆ ಏನು ಅವಕಾಶವನ್ನ ಇತ್ತು, ಮುಂದಿನ ವರ್ಷ ದಾಖಲಾತಿ ಆಗ್ತಕ್ಕಂತಹ ಮಕ್ಕಳಿಗೆ 6 ವರ್ಷ ಕಡ್ಡಾಯ ಅನ್ನೋದಾಗಿ ಘೋಷಣೆಯನ್ನ ಮಾಡಲಾಗಿದೆ. ಎಸ್, 1ನೇ ತರಗತಿಯ ವಯೋಮಿತಿಯನ್ನ ಸಡಿಲಿಕೆ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಬೆಂಗಳೂರಿನಲ್ಲಿ ಮಧು ಬಂಗಾರಪ್ಪ ಈ ರೀತಿಯಾಗಿ ಘೋಷಣೆಯನ್ನ ಮಾಡಿದ್ದಾರೆ. ಹಾಗಾಗಿ 1ನೇ ತರಗತಿಗೆ ಸೇರುವಂತಹ ಮಕ್ಕಳ ವಯೋಮಿತಿಯ ಸಡಿಲಿಕೆಯ ಕುರಿತಂತೆ ಮಧು ಬಂಗಾರಪ್ಪ ಘೋಷಣೆಯನ್ನ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. 1ನೇ ತರಗತಿ ಪ್ರವೇಶಕ್ಕೆ ವಯೋಮಿತಿ ಸಡಿಲಿಕೆ ಆಗಿರೋದು ಇವತ್ತು ನಿರ್ಧಾರವನ್ನ ಕೂಡ ಮಾಡಲಾಗಿದೆ. 1ನೇ ತರಗತಿಗೆ ಪ್ರವೇಶ ಪಡೆಯುವ ಮಕ್ಕಳ ವಯೋಮಿತಿ ಸಡಲಗೊಳಿಸುವ ಕುರಿತಂತೆ ಶಿಫಾರಸನ್ನ ಒಳಗೊಂಡು ತಾತ್ಕಾಲಿಕ ವರದಿಯನ್ನ ಆಯೋಗಕ್ಕೆ ಸಲ್ಲಿಸಲಾಗಿದೆ. ಎಸ್, ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಭವ್ಯ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಭವ್ಯ, ಇನ್ನು 1ನೇ ತರಗತಿ ಪ್ರವೇಶಕ್ಕೆ ವಯೋಮಿತಿಯನ್ನ ಸಡಿಲಿಕೆ ಮಾಡಲಾಗಿದೆ. ಈ ಕುರಿತಂತೆ ನಿರ್ಧಾರವನ್ನ ಕೈಗೊಳ್ಳಲಾಗಿದ್ದು ಮಧು ಬಂಗಾರಪ್ಪ ಘೋಷಣೆ ನೀಡಿದ್ದಾರೆ. ಈ ಕುರಿತ ಹೆಚ್ಚಿನ ಡೀಟೇಲ್ಸ್.
ಎಸ್ ದಿವ್ಯದಾಸ್, ನಿನ್ನೆ ತಾನೇ ಜೀ ಕನ್ನಡ ಕೂಡ ಇದರ ಬಗ್ಗೆ ವರದಿ ಮಾಡಿತ್ತು. ಅಷ್ಟು ಮಾತ್ರವಲ್ಲದೆ ಡಿಬೇಟ್ ಅನ್ನ ಕೂಡ ಮಾಡಿ ಶಿಕ್ಷಣ ಇಲಾಖೆಗೆ ಒಂದು ಅಂದ್ರೆ ಎಚ್ಚರಿಕೆ ರೀತಿಯಲ್ಲಿ ಒಂದು ಮಾಹಿತಿಯನ್ನ ಕೂಡ ರವಾನೆ ಮಾಡಿದ್ವಿ. ಅಂದ್ರೆ ಈಗ SET ವರದಿ ಆಧಾರದ ಮೇಲೆ ಕಡ್ಡಾಯವಾಗಿ 6 ವರ್ಷ ವಯೋಮಿತಿಯನ್ನ ಶಿಕ್ಷಣ ಇಲಾಖೆ ಸಡಿಲಿಸಿ ಆದೇಶವನ್ನ ಕೂಡ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರೇ ಈಗ ಮಾಧ್ಯಮದ ಜೊತೆ ಮಾಹಿತಿಯನ್ನ ಕೂಡ ಹಂಚಿಕೊಂಡಿರುವಂತದ್ದು. ಅಂದ್ರೆ 1ನೇ ತರಗತಿ ಸೇರ್ಪಡೆ ಈ ವರ್ಷ ಹಿಂದಿನ ನಿಯಮ ಪಾಲನೆಯನ್ನ ಈಗಾಗಲೇ ಮಾಡಿದ್ದಾರೆ. ಅಂದ್ರೆ 5 ವರ್ಷ 5 ತಿಂಗಳು ಇರುವ ಮಕ್ಕಳಿಗೆ ಈ ವರ್ಷ 1ನೇ ತರಗತಿಗೆ ನೋಂದಣಿಗೆ ಅವಕಾಶವನ್ನ ಕೂಡ ಮಾಡಿಕೊಟ್ಟಿದ್ದೀವಿ ಅಂತ ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಪ್ರಮುಖವಾಗಿ ಅಂದ್ರೆ ಈಗಾಗಲೇ ಬಹುತೇಕ ರಾಜ್ಯದ 5 ಲಕ್ಷ ವಿದ್ಯಾರ್ಥಿಗಳಿಗೆ ಇದರ ಒಂದು ಸಮಸ್ಯೆ ಕೂಡ ಎದುರಾಗಿತ್ತು. ಪ್ರಮುಖವಾಗಿ ಬೆಂಗಳೂರಿನಲ್ಲಿ 1.5 ಲಕ್ಷಕ್ಕೂ ಹೆಚ್ಚು ಮಕ್ಕಳ ಭವಿಷ್ಯ ಕೂಡ ಇದಾಗಿತ್ತು. ಅದು ಮತ್ತು ಮಾತ್ರವಲ್ಲದೆ ನಿಮ್ಹಾನ್ಸ್ ವೈದ್ಯರು ಕೂಡ ಇದರ ಬಗ್ಗೆ ಒಂದು ವರದಿಯನ್ನ ಕೂಡ ಕೊಟ್ಟಿದ್ರು. ರಾಜ್ಯ ಸರ್ಕಾರ ಮಕ್ಕಳಿಗೆ ಅಂದ್ರೆ ಜೂನ್ 1ರಂದು 6 ವರ್ಷ 1 ದಿನ ಕಡಿಮೆ ಇದ್ರು ಆ ಮಗುವನ್ನ ಶಾಲೆ ನೋಂದಣಿ ಮಾಡಲು ಅವಕಾಶ ಇಲ್ಲ, ಅಂದ್ರೆ ಅವರು UKGಯಲ್ಲೇ ಮುಂದುವರಿಕೆಗೆ ಒಂದು ಆದೇಶವನ್ನ ಕೂಡ ನೀಡಲಾಗಿತ್ತು. ಸದ್ಯ ಇದು ಮಕ್ಕಳಿಗೆ ಹಾಗೇನೆ ಪೋಷಕರಿಗೆ ಈಗಿನ ಆದೇಶ ರಿಲೀಫ್ ಅಂತ ಹೇಳ್ಬೋದು. ಯಾಕಂದ್ರೆ ಒಂದು ವೇಳೆ ಜೂನ್ 1ರಂದು 6 ವರ್ಷ 1 ದಿನ ಕಡಿಮೆ ಇದ್ರು ಆ ಮಗು ಮತ್ತೆ LKGಯಲ್ಲಿ ಮುಂದುವರಿಸಬೇಕಾದಂತಹ ನಿಯಮ ಕೂಡ ಇತ್ತು. ಆದ್ರೆ ಸದ್ಯ ಇದೀಗ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ 1ನೇ ತರಗತಿ ಸೇರ್ಪಡೆಗೆ ಈ ವರ್ಷ ಅಂದ್ರೆ ನಿಯಮ ಪಾಲನೆ ಆಗಿದೆ. 5 ವರ್ಷ 5 ತಿಂಗಳು ಇರುವ ಮಕ್ಕಳಿಗೆ 1ನೇ ತರಗತಿಗೆ ನೋಂದಣಿಗೆ ಅವಕಾಶವನ್ನು ಕೂಡ ಶಿಕ್ಷಣ ಇಲಾಖೆ ಮಾಡಿಕೊಟ್ಟಿದೆ. ಸೊ ಇದರಿಂದ ಬಹುತೇಕವಾಗಿ ಪೋಷಕರಿಗೆ ರಿಲೀಫ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಮಕ್ಕಳನ್ನ 1ನೇ ತರಗತಿಗೆ ಸೇರಿಸಬೇಕಾದ್ರೆ ಈ ಒಂದು 6 ವರ್ಷದ ಏನು ನಿಯಮ ಇತ್ತು, ಅದರಿಂದ ಪೋಷಕರಿಗೆ ಬಹಳಷ್ಟು ಸಮಸ್ಯೆ ಉಂಟಾಗಿತ್ತು. ಯಾಕಂದ್ರೆ ಮಕ್ಕಳು ಕೂಡ ಖಿನ್ನತೆಗೆ ಜಾರುವಂತಹ ಎಲ್ಲಾ ಲಕ್ಷಣ ಇತ್ತು. ಯಾಕಂದ್ರೆ ನಿಮಾನ್ಸ್ ಅವರು ಕೂಡ ಅಧ್ಯಯನವನ್ನು ಮಾಡಿದ್ರು. ಯಾಕಂದ್ರೆ ಒಂದೇ ಕ್ಲಾಸ್ ನಲ್ಲಿ ಮತ್ತೆ ಆ ಮಗುವನ್ನ 1 ವರ್ಷ ಇರಿಸ್ಬೇಕಾದ್ರೆ ಮಾನಸಿಕವಾಗಿ ಆ ಮಗು ಒತ್ತಡಕ್ಕೆ ಸಿಲುಕುತ್ತೆ ಅನ್ನೋದು ಕೂಡ ಪೋಷಕರ ಸಂಘಟನೆಯ ಒತ್ತಾಯ ಕೂಡ ಆಗಿತ್ತು. ಸದ್ಯ ಇದೀಗ ಶಿಕ್ಷಣ ಇಲಾಖೆ ಮಣಿದು ಆ ಆದೇಶವನ್ನ ಮತ್ತೆ ಅಂದ್ರೆ ಸರಿಪಡಿಸಿದೆ ಅಂತ ಹೇಳ್ಬೋದು Divyadas.
Okay, thank you Bhavya ನಿಮ್ಮೆಲ್ಲ ಮಾಹಿತಿಗಾಗಿ.